ಸತೀಶ್ ಮಾತಾಡ್ತಿದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ ಸ್ನೇಹಿತರೆ. ಏನಪ್ಪ ವಿಚಾರ ಅಂತ ಅಂದ್ರೆ, ಪಕ್ಕದ ರಾಜ್ಯ ಆಂಧ್ರ ಪ್ರದೇಶ, ಚಂದ್ರಬಾಬು ನಾಯ್ಡು ಮತ್ತೆ ಪವನ್ ಕಲ್ಯಾಣ್ ಏನು ಮೈತ್ರಿ ಸರ್ಕಾರವನ್ನ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಇವರು ಕರ್ನಾಟಕ ಮಾದರಿಯಲ್ಲಿ ಏನು ಶಕ್ತಿ ಯೋಜನೆಯನ್ನು ಕೂಡ ಇತ್ತೀಚೆಗೆ ಆಂಧ್ರ ಪ್ರದೇಶದಲ್ಲಿ ತಂದಿದ್ದಾರೆ, ಉಚಿತ ಬಸ್ ಯೋಜನೆಯನ್ನು ಕೂಡ ಇವರು ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿರುವಂತಹ ಆಟೋ ಚಾಲಕರು, ಕ್ಯಾಬ್ ಚಾಲಕರು ಎಲ್ಲರೂ ಕೂಡ ಇದರಿಂದ ನಮಗೆ ಲಾಸ್ ಆಗ್ತಾ ಇದೆ, ಇಲ್ಲ ತೊಂದರೆ ತಾಪತ್ರೆಗಳಾಗ್ತಾ ಇದೆ, ನಮ್ಮ ಕುಟುಂಬವನ್ನ ನಿರ್ವಹಣೆ ಮಾಡೋಕ್ಕಾಗ್ತಾ ಇಲ್ಲ ಅಂತೇಳಿ ಹಲವಾರು ಪತ್ರ ಮತ್ತೊಂದು ಎಲ್ಲನೂ ಕೂಡ ಹೋರಾಟವನ್ನು ಮಾಡಿ ಮನವಿ ಲೆಟರ್ಗಳನ್ನು ಕೊಟ್ಟು ಅಧಿಕಾರಿಗಳನ್ನು ಮನವೊಲಿಸಿ, ಅವ್ರ ಅಧಿಕಾರಿಗಳು ಹೋಗಿಲ್ಲ ಈ ರೀತಿಯಾಗಿ ತೊಂದರೆ ತಾಪತ್ರೆಗಳಾಗ್ತಾ ಇದೆ ಅಂತೇಳಿ ಅಲ್ಲಿ ಅವರು ಒಂದು ಮುಖ್ಯಮಂತ್ರಿ ಏನು ಚಂದ್ರಬಾಬು ನಾಯ್ಡು ಅವರಿಗೆ ಮನವೊಲಿಸಿ ಅವರು ಕೂಡ ಚರ್ಚೆ ಮಾಡಿ, ಇಲ್ಲ ಇವ್ರಿಗೆ ಏನಾದ್ರು ಒಂದು ಆರ್ಥಿಕ ಸಹಾಯವನ್ನು ಮಾಡಲೇಬೇಕು ಅಂತೇಳಿ ಕ್ಯಾಬಿನೆಟಲ್ಲಿ ನಿರ್ಧಾರ ಮಾಡಿ 2,90,000 ಕುಟುಂಬಗಳಿಗೆ 436 ರೂಪಾಯಿ ಕೋಟಿಗಳನ್ನು ಕೂಡ ನಿನ್ನೆ ಬಿಡುಗಡೆ ಮಾಡಿ ತಲಾ 15,000 ರೂಪಾಯಿಗಳನ್ನು ವಾರ್ಷಿಕವಾಗಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಿಜವಾಗ್ಲೂ ಕೂಡ ಅವರಿಗೆ ಹ್ಯಾಟ್ಸಪ್ ಹೇಳಬೇಕಾಗ್ತದೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಡ್ರೈವರ್ಗಳು ನೀವು ಏನಾಗಿದ್ದೀರಾ, ಏನು ಬಿಟ್ಟಿದ್ದೀರಾ, ನಿಮ್ಮ ಕುಟುಂಬವನ್ನು ಯಾವ ರೀತಿಯಾಗಿ ನಿವಾರಣೆ ಮಾಡ್ತಾ ಇದ್ದೀರಾ, ನಿಮ್ಮ ಕಷ್ಟ ಏನು, ಕಾರ್ಪೊರೇಟ್ಗಳೇನು ಮತ್ತೊಂದು ಅಂತೇಳಿ ಇಲ್ಲಿರುವಂತಹ ಕಾಂಗ್ರೆಸ್ ಗೌರ್ಮೆಂಟು DK Shivakumar ಆಗಲಿ, ಸಿದ್ದರಾಮಯ್ಯನವರಾಗಲಿ ಯಾರೂ ಕೂಡ ಕೇಳ್ತಾ ಇಲ್ಲ. ಇಲ್ಲಿ ಒಂದು ಕಡೆ ಬೈಕ್ ಟ್ಯಾಕ್ಸಿ ಸಮಸ್ಯೆ, ಒಂದು ಕಡೆ ಈ ಶಕ್ತಿ ಯೋಜನೆ. ಇಲ್ಲಿ ಕರ್ನಾಟಕದಲ್ಲಿ ಡ್ರೈವರ್ಗಳು ಯಾವ ರೀತಿಯಾಗಿ ಜೀವನ ಮಾಡಬೇಕು, ಎಲ್ಲ ಕೂಡ ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ಹೋಗಿ ಪ್ರಶ್ನೆ ಮಾಡಿ, ಇಲ್ಲ ನಿಮ್ಮ ಯೋಜನೆಗಳಿಂದ ನಮಗೆ ಲಾಸ್ ಆಗ್ತಾ ಇದೆ, ನಮಗೂ ಕೂಡ ಸಹಾಯಧನವನ್ನು ಕೊಡಿ, ನಮಗೂ ಒಂದು ಭಾಗ್ಯವನ್ನು ಕೊಡಿ ಅಂತ ಎಲ್ಲನೂ ಕೂಡ ಕೇಳ್ಕೊಂಡ್ರು ಕೂಡ ಇವರು ಎಮ್ಮೆ ಚರ್ಮದ ಸರ್ಕಾರ ಅಂತ ಹೇಳ್ತಾರಲ್ಲ, ಆ ಥರ ಆಗ್ಬಿಟ್ಟಿದೆ. ಇವ್ರಿಗೆ ಯಾರಾದರೂ ಹೇಳಿದ್ರ ಸ್ವಾಮಿ, ನೀವು ಫ್ರೀ ಯೋಜನೆಗಳನ್ನು ತಗೊಂಬನ್ನಿ, ಕರೆಂಟ್ ಫ್ರೀ ಕೊಡಿ, ನಮಗೆ ಬಸ್ ಯೋಜನೆ ಫ್ರೀ ಕೊಡಿ ಅಂತ ಎಲ್ಲರೂ ಕೂಡ ಹೇಳಿದ್ರ? ಜನಸಾಮಾನ್ಯರಿಗೆ ಏನ್ರಿ ಬೇಕು ಅದನ್ನ ಮಾಡ್ತಾ ಇಲ್ಲ. ನಮ್ಮ ಅಮಾಯಕ ಡ್ರೈವರ್ಗಳು ಇವತ್ತು ಅವರ ಏನು 500 ರೂಪಾಯಿ 1000 ರೂಪಾಯಿ ದುಡಿತಕ್ಕಂಥ ಡ್ರೈವರ್ಗಳು ಇವತ್ತು ಯಾವ ರೀತಿಯಾಗಿ ಆಗಿದೆ ಅವ್ರ ಪರಿಸ್ಥಿತಿ ಅನ್ನೋದನ್ನ ಒಂದು ಸ್ವಲ್ಪ ನೋಡಿದ್ದೀರಾ ನೀವು? ಈ ಅಧಿಕಾರಿಗಳು ಏನೇ ಹೋರಾಟ ಮತ್ತೊಂದು ನಾವು ಫ್ರೀಡಂ ಪಾರ್ಕಲ್ಲಿ ಮತ್ತೊಂದು ಹೋರಾಟಗಳನ್ನ ಮಾಡಿದಂಥ ಸಂದರ್ಭದಲ್ಲಿ ಆ ವಿಚಾರಗಳನ್ನ ಅವರ ಮೇಲಧಿಕಾರಿಗಳಿಗೆ ತಿಳಿಸ್ತಕ್ಕಂಥ ಕೆಲಸನ ಮಾಡಲ್ಲ, ಆ ಮುಖ್ಯಮಂತ್ರಿಗೆ ತಗೊಂಡೋಗ್ತಕ್ಕಂಥ ಕೆಲಸವನ್ನ ಮಾಡಲ್ಲ. ಏನು ಲೆಟರ್ಗಳನ್ನ ಕೊಟ್ಟರೆ ಅವರು ಒಂದು ಆಫೀಸಲ್ಲೇ ಅಲ್ಲೇ ಕ್ಲೋಸ್ ಆಗ್ತದೆ, ಮತ್ತೆ ಹೋರಾಟ ಮಾಡಬೇಕು. ಏನೋ ಮಾಧ್ಯಮಗಳಲ್ಲಿ ಏನಾದರೂ ಕೂಡ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಆಯಿತು ಅಂತಂದ್ರೆ ಆಗ ಏನಾದ್ರು ಕೂಡ ಒಂದು ಸ್ವಲ್ಪ ಪರಿಗಣಿಸ್ತಾರೆ. ಇಲ್ಲ ಅಂತ ಅಂದ್ರೆ ಈ ಎಮ್ಮೆ ಚರ್ಮದ ಸರ್ಕಾರ ಏನಾರ ಮಾಡ್ಕೊಳ್ಳಿ, ಏನಾರ ಬಿಡ್ಲಿ ಅನ್ನೋದು ಈ ರೀತಿಯಾಗಿ ಸಮಸ್ಯೆ ಆಗ್ಬಿಟ್ಟಿದೆ. ಎಷ್ಟು ಲಕ್ಷ ಕುಟುಂಬಗಳು ಇವತ್ತು ಬೆಂಗಳೂರು ನಗರದಲ್ಲಾಗಿರ್ಬೋದು, ಹಲವಾರು ಜಿಲ್ಲೆ ಭಾಗಗಳಲ್ಲಿ ಆಟೋಗಳನ್ನ ನಂಬ್ಕೊಂಡು, ಕ್ಯಾಬ್ಗಳನ್ನ ನಂಬ್ಕೊಂಡು ಯಾವ ರೀತಿಯಾಗಿ ಜೀವನ ಮಾಡ್ತಾ ಇದ್ದಾರೆ. ಒಂದಲ್ಲ ಒಂದು ಕಂಪ್ನಿಗಳನ್ನ ನೀವು ತಗೊಂಡ್ಬರ್ತಾ ಇದ್ದೀರಾ, ಅದಕ್ಕೂ ಕೂಡ ವಿತೌಟ್ ಪರ್ಮಿಷನ್ ಈ ಅಗ್ರಿಗೇಟ್ ಸಂಸ್ಥೆಗಳನ್ನ ಕೂಡ ನೀವು ತಡೆ ಹಿಡಿದು ನಾವು ಮುಚ್ಚಾಕ್ಬಿಡಿ, ಇದು ಬೇಡ, ಸರ್ಕಾರದಿಂದ ಒಂದು ಆಫ್ ಮಾಡಿಕೊಡಿ ಅಂತ ಹೇಳಿ ಎಲ್ಲಾನು ಕೂಡ ಹೇಳಿದ್ರು ಕೂಡ ನೀವು ಇದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ದಾನೆ ಹೋಗಿ ಆಂಧ್ರ ಮುಖ್ಯಮಂತ್ರಿ ಏನು ಜಗನ್ಮೋಹನ್ ಇವರು ಚಂದ್ರಬಾಬು ನಾಯ್ಡು ಇದ್ದಾರೆ, ಅವ್ರ ಕಾಲ್ಸಂದಿ ನುಸಿರಿ ಹೋಗಿ ಅವರು ಮಾಡ್ತಕ್ಕಂಥ, ಅವ್ರು ಏನು ಹೇಳಿದ್ದಾರೆ ನಿನ್ನೆ, ನಿಮಗೆ ನಾವೇ ಒಂದು ಆಪನ್ನು ಮಾಡ್ಕೊಡ್ತೀವಿ, ನಾವು ಕೂಡ ಆನ್ಲೈನಲ್ಲಿ ನೀವು ಡ್ಯೂಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ನಿಮ್ಮ ಸ್ಟ್ಯಾಂಡಿಂದನೇ ಕಡೆ ಈ ರೀತಿಯಾಗಿ ಹಲವಾರು ಯೋಜನೆಗಳನ್ನು ಮಾಡ್ತೀವಿ ಅಂತ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ ಚಾಲಕರಿಗೆ. ನೀವು ಯಾವ ಭರವಸೆಯನ್ನು ಕೊಟ್ಟಿದ್ದೀರಾ? CM Siddaramaiah ಅವರು ಮತ್ತು DK Shivakumar ಈ ಆಟೋ ಡ್ರೈವರ್ಗಳಿಗೆ ಒಂದು ಕಾಳಜಿನೂ ಕೂಡ ಇಲ್ಲ, ಒಂದು ಏನು ಮಾಡ್ಕೊಂಡಿದ್ದಾರೆ ಅಂತ ಒಂದು ಧ್ವನಿನೂ ಕೂಡ ಇಲ್ಲ. ಇದೇ DK Shivakumar ಬಂದು ಎಲೆಕ್ಷನ್ ಮುಂಚೆ ನಿಮ್ಗೆ ಹಂಗೆ ಮಾಡ್ಬಿಡ್ತೀವಿ ಹಿಂಗೆ ಮಾಡ್ಬಿಡ್ತೀವಿ ಅಂತ ಹೇಳಿ ಸುಳ್ಳು ಸುಳ್ಳು ಭರವಸೆಗಳನ್ನು ಕೊಟ್ಟು ಇವತ್ತು ಯಾವುದೇ ಒಂದು ತಲೆನೇ ಕೆಡಿಸ್ಕೊಳ್ಳೋದೇನೆ ಲೆಟ್ರ್ ಕೊಟ್ಟರು ಕೂಡ ಹಾ ಆಯ್ತು ಮಾಡ್ತೀವಿ ಅಂತ ಅಂದರೆ ಇವರ ದುರಹಂಕಾರವನ್ನು ಇವರ ದರ್ಪವನ್ನು ನೋಡಬೇಕು, ಇವ್ರ ಹತ್ರಕ್ಕೆ ಹೋಗೋಕ್ಕೆ ಆಗಲ್ಲ. ಆ ರೀತಿಯಾಗಿ ಒಂದು ಏ ಏ ಹೋಗ ನಡಿಯೋ ಮಾಡ್ತೀನಿ ಹೋಗನ್ ಬಿಡಿ, ಈ ರೀತಿಯಾಗಿ ಒಂದು ಉಡಾಪೆಗಳು ಮಾತಾಡುವಂಥದ್ದು ಈ ಜನಸಾಮಾನ್ಯರನ್ನ ಎದುರಿಸ್ಕೊಂಡು ಇಟ್ಕೊಂಡಿದ್ದಾರೆ ಸ್ನೇಹಿತರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ನೀವುಗಳು ಪ್ರಜೆ, ಇವರು ನಮ್ಮ ಕೆಲಸ ಮಾಡುವಂಥ ಸೇವಕರು. ಆದರೆ ಇವತ್ತು ನಾವು ಇವ್ರಿಗೆ ಗುಲಾಮರಾಗ್ಬಿಟ್ಟಿದ್ದೀವಿ, ಆ ರೀತಿಯಾಗಿ ಮಾಡ್ಕೊಂಡಿದ್ದಾರೆ ನೋಡಿ. ಪಕ್ಕದ ರಾಜ್ಯದಲ್ಲಿ ಇರುವಂಥ ಡ್ರೈವರ್ ಮೇಲೆ ಕಾಳಜಿ ಆ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೂ DK ಶಿವಕುಮಾರ್ಗೆ ಇಲ್ವಲ್ಲ, ಈ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಸ್ನೇಹಿತರೆ. ದಯಮಾಡಿ ಮುಂದಿನ ಸಲ ಈ ಕಾಂಗ್ರೆಸ್ ಗೌರ್ಮೆಂಟಿಗೆ ಓಟನ್ನು ಹಾಕ್ಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡಬೇಕಾಗ್ತದೆ. ಇಲ್ಲ ಅಂತ ಅಂದರೆ ನಮ್ಮ ಡ್ರೈವರ್ ಇವರು ಇದೇ ಇವರು ಆಡಳಿತವನ್ನು ಮುಂದುವರ್ಸ್ಕೊಂಡು ಹೋಯ್ತು ಅಂತಂದರೆ ಡ್ರೈವರ್ಗಳೆಲ್ಲ ಅವ್ರ ಬಾಯಿಗೆ ಮಣ್ಣು ಹಾಕೋಬೇಕಾಗ್ತದೆ, ಅವ್ರ ಕುಟುಂಬಗಳೇನಾಗಬೇಕು, ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದೀವಿ ನಾವು ಡ್ರೈವರ್ಗಳೇ. ಆದರೆ ಈ ಕೇಳ್ತಕ್ಕಂಥ ಸರ್ಕಾರಗಳು ಕಿವಿನೂ ಮುಚ್ಕೊಂಬಿಟ್ಟು ಕುಂತ್ಕೊಂಬಿಟ್ಟಿದೆ, ಇವ್ನು ಹೆಂಗಾರ ಬಡ್ಕೊಳ್ಳಿ ಏನಾರ ಮಾಡ್ಕೊಳ್ಳಿ ಅಂತೇಳಿ. ಈ ಬೈಕ್ ಟ್ಯಾಕ್ಸಿ ಏನಾರ ತೀರ್ಮಾನ ಯಾವ ರೀತಿಯಾಗಿ ನೋಡಿಕೊಂಡು ಮುಂದಿನ ಸಲ ಎಲ್ಲ ನಮ್ಮ ಸಂಘಟನೆಯ ಅಧ್ಯಕ್ಷರುಗಳು ಮತ್ತೊಂದು ನಮಗೇನಾದರೂ ಉಚಿತವಾಗಿ ನೀವು ನಿಲ್ಲಿಸ್ತೀರೋ ಇಲ್ವೋ ನಮಗೂ ಕೂಡ ಸಹಾಯಧನವನ್ನು ಕೊಡ್ತೀರೋ ಅಂತೇಳಿ ಒಂದು ಹೋರಾಟವನ್ನು ದೊಡ್ಡ ಮಟ್ಟದಲ್ಲಿ ಮಾಡಬೇಕಾಗ್ತದೆ. ಮಾಡೇ ಮಾಡ್ತೀವಿ. ಇದನ್ನೆಲ್ಲ ಗಮನಿಸ್ಬೇಕು ಎಲ್ಲರೂ ಕೂಡ ಅಧ್ಯಕ್ಷರುಗಳು ಇದನ್ನ ಒಂದು ತೀರ್ಮಾನ ತಗೋಬೇಕು. ನೀವು ಕೂಡ ಎಲ್ಲರೂ ಕೂಡ ಇದರಲ್ಲಿ ನಿಗಮ ಮಂಡಳಿ ಅಧ್ಯಕ್ಷರು ಮತ್ತೊಂದು ಏನಾನ ಸದಸ್ಯರುಗಳಾಗಿದ್ದೀರಾ, ಆಟೋ ಸಂಘಟನೆ ಅಧ್ಯಕ್ಷರುಗಳು ಮತ್ತೊಂದು ಎಲ್ಲರೂ ಕೂಡ ನೀವು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಕ್ಕಂಥ ಕೆಲಸವನ್ನು ಮಾಡಿ. ಇಲ್ಲವ ಅಂತಂದ್ರೆ ಆಟೋ ಜೀವನ ಚಾಲಕರ ಜೀವನ ಯಾವ ರೀತಿಯಾಗಿ ಆಗ್ತದೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಬಹಳ ಹದಗೆಟ್ಟು ಹೋಗ್ಬಿಟ್ಟಿದೆ. ಈಗಲೇ ಕೂಡ ಹದಗೆಟ್ಟು ಹೋಗ್ಬಿಟ್ಟಿದೆ. ಅವರ ಕುಟುಂಬಗಳನ್ನ ಇವತ್ತು ಸ್ಕೂಲ್ ಆಗಿರ್ಬೋದು ಮತ್ತೊಂದಾಗಿ ನಿರ್ವಹಣೆ ಮಾಡೋಕ್ಕಾಗ್ತಲ್ಲ, ಆ ರೀತಿಯಾಗಿ ಪರಿಸ್ಥಿತಿ ಹದಗೆಟ್ಟು ಹೋಗ್ಬಿಟ್ಟಿದೆ. ಇದ್ರ ಬಗ್ಗೆ ಧ್ವನಿ ಎತ್ತಕ್ಕಂಥ ಕೆಲಸವನ್ನ ನಿಗಮ ಮಂಡಳಿ ಸದಸ್ಯರು ಕೂಡ ಮಾಡಬೇಕು ಅಂತೇಳಿ ನಾನು ನಿಮ್ಮ ಮುಖಾಂತರ ಹೇಳ್ತಾ, CM ಸಿದ್ದರಾಮಯ್ಯನವ್ರಿಗೂ ಕೂಡ ಈ ರೀತಿಯಾಗಿ ಪಕ್ಕದ ರಾಜ್ಯದಲ್ಲಿ ಏನೋ ಒಂದು ಮಾಡಿಕೊಟ್ಟಿದ್ದಾರೆ, ಏನು ಡ್ರೈವರ್ಗಳಿಗೆ 15,000 ರೂಪಾಯಿಗಳನ್ನ ವಾರ್ಷಿಕ ಕೊಡ್ತಾ ಇದ್ದಾರೆ, ನೀವು ಕೂಡ ಅದೇ ಮಾದರಿಯಲ್ಲಿ ನಮಗೂ ಕೊಡಿ ಅಂತೇಳಿ ಒಂದು ಧ್ವನಿ ಎತ್ತಿ ಅವರಿಗೆ ಒಂದು ಸುದ್ದಿ ಮೂಡಿಸ್ತಕ್ಕಂಥ ಕೆಲಸವನ್ನ ನಿಗಮ ಮಂಡಳಿ ಸದಸ್ಯರು ನಮ್ಮ ಆಟೋ ಸಂಘಟನೆ ಅಧ್ಯಕ್ಷರುಗಳು ಮಾಡಬೇಕು ಅಂತೇಳಿ ನಾನು ನಿಮ್ಮ ಮುಖಾಂತರ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ದಯಮಾಡಿ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನಮಗೆ ನಾನು ನೆಕ್ಸ್ಟ್ ವಿಡಿಯೋ ಆಗ್ತಕ್ಕಂಥ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.